ಹಾಯ್, ಹಲೋ, ನಮಸ್ತೆ. ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಇವತ್ತು ಗುಂಟೂರು ಮಾರ್ಕೆಟಲ್ಲಿ ಮೆಣಸಿನ್ಕಾಯಿ ಮಾರ್ಕೆಟ್ ನಡೆದಿದೆ. ಸೊ ಇವತ್ತಿನ ಮಾರ್ಕೆಟಲ್ಲಿ AC ಕಾಯಿ ಎಷ್ಟು ಬಂದಿದ್ವು, ಯಾವ ಬೆಲೆಗೆ ಮಾರಾಟ ಆಗಿದ್ವು ಮತ್ತು ನಾರ್ಮಲ್ ಕಾಯಿ ಅಂದರೆ ಮಾಮೂಲಿ ಕಾಯಿ ಎಷ್ಟು ಬಂದಿದ್ವು, ಯಾವ ರೇಟಿಗೆ ಮಾರಾಟ ಆದವು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ? ಹಾಗೆಯೇ ಇನ್ನೊಂದು ಪಾಯಿಂಟ್ ಏನಪ್ಪ ಅಂದರೆ, ನಾಳಿನ ವಿಡಿಯೋದಲ್ಲಿ ನಿಮಗೆ ಇವತ್ತು ಮೆಣಸಿನ ಬೀಜ ಹಾಕಿದ್ದೀವಿ ನಾವು ಒಂದೆರಡು ದಿನದ ಹಿಂದೆ. ಸೊ ಆ ವಿಡಿಯೋನ ನಾಳೆ ನಿಮಗೆ ಸಂಪೂರ್ಣವಾಗಿ ಎಕ್ಸ್ಪ್ಲೇನ್ ಮಾಡ್ತೇನೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ನೀವಿನ್ನು ಮೊದಲನೇ ಸಾರಿ ನಮ್ಮ ವಿಡಿಯೋನೇ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ, ಇವತ್ತಿನ ವಿಡಿಯೋವನ್ನು ನಾವು ಸ್ಟಾರ್ಟ್ ಮಾಡೋಣ. ಹಾಗಾದರೆ ಇವತ್ತು ನಾವು ಮೊದಲನೇದಾಗಿ ನೋಡೋದಾದರೆ, ಇವತ್ತು ಗುಂಟೂರು ಮಾರ್ಕೆಟಲ್ಲಿ ನಾನ್ AC ಕಾಯಿಗಳು ಅಂದರೆ ನಾರ್ಮಲ್ ಆಗಿ ಬರ್ತಕ್ಕಂಥ ಕಾಯಿಗಳು ಎಷ್ಟು, 21,000 ಚೀಲಗಳು ಇವತ್ತು ಮಾರ್ಕೆಟ್ಗೆ ಬಂದಿದ್ವು. ಅದರಲ್ಲಿ ಮೊದಲನೇದಾಗಿ ತೇಜ ಕಾಯಿ ನೋಡೋದಾದರೆ 12,000ದಿಂದ 17,000ದವರೆಗೂ ಮಾರಾಟ ಆಗಿದೆ. ನೋಡಿ, ಇವು AC ಕಾಯಿ ಅಲ್ಲ, ತೇಜ AC ಕಾಯಿ ಅಲ್ಲದೆ ಇರತಕ್ಕಂಥವು 12,000ದಿಂದ ಹಿಡಿದು 17,000ದವರೆಗೂ ಮಾರಾಟ ಆಗಿದೆ, ಓಕೆನಾ? ಇನ್ನು ಸೂಪರ್ 10 ಬಂದುಬಿಟ್ಟು, ಇನ್ನು ಸೂಪರ್ 10 ಕ್ವಾಲಿಟಿ 10,000ದಿಂದ 12,000ದವರೆಗೂ ಮಾರಾಟ ಆಗಿದೆ. ನೋಡಿ, 10,000ದಿಂದ ಹಿಡಿದು 12,000ದವರೆಗೂ ಮಾರಾಟ ಆಗಿದೆ. ಇವು AC ಕಾಯಿ ಅಲ್ಲ, ಓಕೆ? ಇದು ನಮ್ಮ ಗಮನದಲ್ಲಿರಬೇಕು. ಈಗ ನೆಕ್ಸ್ಟ್ ಬರ್ತಕ್ಕಂಥದ್ದು ಏನಿದೆಯಲ್ಲ, ಇವು AC ಕಾಯಿಗಳು ಅಂದರೆ ಗುಂಟೂರು ಮಾರ್ಕೆಟ್ಗೆ AC ಬಂದಿರತಕ್ಕಂಥ ಕಾಯಿಗಳ ಸಂಖ್ಯೆ ಅಂದರೆ ಚೀಲ ಎಷ್ಟು ಚೀಲ ಬಂದಿದ್ವು ಅಂದರೆ 70ರಿಂದ 75,000 ಚೀಲಗಳು ಇವತ್ತು ಮಾರ್ಕೆಟ್ಗೆ ಬಂದಿದ್ದು. ನೋಡಿ, AC ಕಾಯಿಗಳು ಈಗ ಮಾರ್ಕೆಟಿಂದ ಮಾರ್ಕೆಟ್ಗೆ AC ಕಾಯಿಗಳ ಚೀಲಗಳ ಸಂಖ್ಯೆ ಮಾರ್ಕೆಟ್ಗೆ ಜಾಸ್ತಿ ಆಗ್ತಾ ಇದೆ. ಅಂದರೆ ಏನಪ್ಪ ಅಂದರೆ, ಈಗ ರೇಟು ಸ್ವಲ್ಪ ಜಾಸ್ತಿ ಆಗಿರೋದಕ್ಕೆ ಇವಾಗಲೇ ಕೊಟ್ಬಿಡೋಣ ಅಂತ ಹೇಳ್ತಾ ಇದ್ದಾನೆ. ಅಂದರೆ ಮುಂದೆ ರೇಟು ನಮಗೆ ಅನ್ಸಿದ ಮಟ್ಟಿಗೆ ಅಂದರೆ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಏನಪ್ಪ ಅಂದರೆ, ಈಗ ಮೇಲೆ ಅಂದರೆ ನಾರ್ತ್ ಇಂಡಿಯಾ ಅಂದರೆ ಪಂಜಾಬು ಆ ರೀತಿ ಗುಜರಾತು ಅಲ್ಲಿ ಏನಾಗಿದೆಪ್ಪ ಅಂದರೆ, ಅಲ್ಲಿ ಈಗ ಮೆಣಸಿನಕಾಯಿಗಳ ಬೆಲೆ ನಿಗದಿಯಾಗಿ ಕಡಿಮೆ ಆಗ್ತಾ ಹೋಗ್ತಾ ಅಂದರೆ ಇನ್ನೊಂದು 3-4 ತಿಂಗಳೊಳಗೆ ಏನಾಗುತ್ತಪ್ಪ ಅಂದರೆ ಪೂರ್ತಿ ಅಲ್ಲಿ ಮೆಣಸಿನ್ಕಾಯಿ ಇಲ್ದಂಗೆ ಆಗುತ್ತೆ. ಸೊ ಅಲ್ಲಿಗೆ ಮೆಣಸಿನ್ಕಾಯಿ ಟ್ರೇಡಿಂಗ್ ಕಂಪ್ನಿಗಳೇನಿರ್ತಾವಲ್ಲ ಅವು ಆವಾಗ ಸೌತ್ ಇಂಡಿಯಾಕ್ಕೆ ಕಾಲಿಡ್ತಾವೆ ಅನ್ನೋ ಮಾಹಿತಿ ನಮಗೆ ಭಾಳ ಸ್ಪಷ್ಟವಾಗಿ ಗೊತ್ತಿರುತ್ತೆ. ಸೊ ಅಂದರೆ ಸೌತ್ ಇಂಡಿಯನ್ 3-4 ತಿಂಗಳ ಒಳಗೆ ಏನಾಗುತ್ತಪ್ಪ ಅಂದರೆ ಅಲ್ಲಿ ಮೆಣಸಿನ್ಕಾಯಿ ಖಾಲಿ ಆಗೋದ್ರಿಂದ ಏನಾಗುತ್ತೆ ಅಂದ್ರೆ ಸೌತ್ ಇಂಡಿಯನ್ ತಮಿಳ್ನಾಡು, ಕರ್ನಾಟಕ ಈ ರೀತಿ ಇಲ್ಲಿ ಆಂಧ್ರ ಇಲ್ಲಿ ಬಂದು ಮೆಣಸಿನ್ಕಾಯಿ ಟ್ರೇಡಿಂಗ್ ಕಂಪ್ನಿಗಳನ್ನು ಮೆಣಸಿನ್ಕಾಯಿನ ಖರೀದಿಸೋಕ್ಕೆ ಜಾಸ್ತಿ ಬರ್ತವೆ ಅನ್ನೋದಕ್ಕೆ ಮಾಹಿತಿ ನಮಗೆ ಮೂಲಗಳಿಂದ ತಿಳಿದು ಬಂದಿದೆ, ಓಕೆನಾ? ಇನ್ನು AC ಕಾಯಿ ನೋಡೋದಾದರೆ ತೇಜ, ಮೊದಲನೇದಾಗಿ ತೇಜ ನೋಡೋದಾದರೆ 16,000ದಿಂದ ಹಿಡಿದು 20,000ದವರೆಗೂ ಮಾರಾಟ ಆಗಿದೆ. ಅಂದರೆ ಪ್ರತಿ ಒಂದು ಕ್ವಿಂಟಲ್ಗೆ ನೋಡಿ, ಇದು AC ಕಾಯಿ ಆಯಿತು. ಬಟ್ ನಾನ್ AC ಕಾಯಿ ಎಷ್ಟಪ್ಪ ಅಂದ್ರೆ 12ರಿಂದ 17 ಇತ್ತು. ಬಟ್ 16ರಿಂದ 20,000ದವರೆಗೆ AC ಅಂದರೆ ACಗೆ ಮತ್ತು ನಾರ್ಮಲ್ ಏನಿಲ್ಲಪ್ಪ ಅಂದರು 3,000 ಡಿಫ್ರೆನ್ಸ್ ಐತೆ, ಓಕೆನಾ?
ಇನ್ನು 355 ಬ್ಯಾಡಗಿ AC ಕಾಯಿ ಬಂದುಬಿಟ್ಟು 15,000ದಿಂದ ಹಿಡಿದು 18,000ದವರೆಗೂ ಮಾರಾಟ ಆಗಿದೆ, ಓಕೆನಾ? ಇನ್ನು ಸಿಜೆಂಟಾ ಬ್ಯಾಡಗಿ 355 ಬ್ಯಾಡಗಿ 15ರಿಂದ 18,000 ಆದರೆ, ಸಿಜೆಂಟಾ ಬ್ಯಾಡಗಿ ಬಂದುಬಿಟ್ಟು 13,000ದಿಂದ ಹಿಡಿದು 15,000ದವರೆಗೂ ಮಾರಾಟ ಆಗಿದೆ. ಇನ್ನು 273 ಆ್ಯಂಡ್ ಕುಬೇರ ನೋಡೋದಾದರೆ, 273 ಆ್ಯಂಡ್ ಕುಬೇರ 14,000ದಿಂದ ಹಿಡಿದು 16,000ದವರೆಗೂ ಮಾರಾಟ ಆಗಿದೆ. ನೋಡಿ, 16,000 ಹೈಯೆಸ್ಟ್ 273 ಆ್ಯಂಡ್ ಕುಬೇರ ಬಂದುಬಿಟ್ಟು, ಓಕೆನಾ? ಇವತ್ತು AC ಕಾಯಿ ಇದು ಗುಂಟೂರು ಮಾರ್ಕೆಟಲ್ಲಿ. ಇನ್ನು ಸೂಪರ್ 10 ನೋಡೋದಾದರೆ 14,000ದಿಂದ ಹಿಡಿದು 17,500ವರೆಗೂ ಮಾರಾಟ ಆಗಿದೆ. ಇದು AC ಕಾಯಿ. ಬಟ್ ನಾರ್ಮಲ್ ಕಾಯಿ ಬಂದ್ಬಿಟ್ಟು 12,000 ಹೈಯೆಸ್ಟ್ ಸೂಪರ್ 10 ಇಂದು. ಬಟ್ AC ಕಾಯಿ ಏನಾಗಿದೆಪ್ಪ ಅಂದ್ರೆ ಸೂಪರ್ 10 14,000ದಿಂದ ಹಿಡಿದು 17,500ವರೆಗೂ ಮಾರಾಟ ಆಗಿದೆ, ಓಕೆನಾ? ಇನ್ನು 2043 ಸಿಜೆಂಟಾ ನೋಡೋದಾದರೆ AC ಕಾಯಿ 14,000ದಿಂದ ಹಿಡಿದು 17,000ದವರೆಗೂ ಮಾರಾಟ ಆಗಿದೆ. ನೋಡಿ, 17,000 ಇವತ್ತು ಹೈಯೆಸ್ಟ್ ಮಾರ್ಕೆಟ್ ಗುಂಟೂರಲ್ಲಿ AC ಕಾಯಿ 2043 ಸಿಜೆಂಟಾ, ಓಕೆನಾ? ಇನ್ನು 5531 ನೋಡೋದಾದರೆ ಗುಂಟೂರು ಮಾರ್ಕೆಟಲ್ಲಿ 12,000ದಿಂದ ಹಿಡಿದು 15,000ದವರೆಗೂ ಮಾರಾಟ ಆಗಿದೆ. ನೋಡಿ, ಇದಿಷ್ಟು AC ಕಾಯಿಗಳ ಸಂಖ್ಯೆ, AC ಕಾಯಿಗಳು ಯಾವ ರೀತಿ ಮಾರಾಟ ಆದವು ಮತ್ತು ಯಾವ ಬೆಲೆಗೆ ಮಾರಾಟ ಆದವು ಮತ್ತು ನಾನ್ AC ಕಾಯಿಗಳದ್ದು ಕೂಡ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈಗ ನೆಕ್ಸ್ಟು ಇನ್ನೊಂದು ಮಾರ್ಕೆಟ್ ನೋಡೋಣ. ಸೊ ವಾರಂಗಲ್ ಮಾರ್ಕೆಟು. ಇವತ್ತು ವಾರಂಗಲ್ ಮಾರ್ಕೆಟ್ಗೆ ಬಂದಿರತಕ್ಕಂಥದ್ದು 8,000 ಚೀಲಗಳು AC ಕಾಯಿಗಳು. ಅದರಲ್ಲಿ ಮೊದಲನೇದಾಗಿ ನೋಡೋದಾದರೆ ತೇಜಕಾಯಿ 16,000ದಿಂದ ಹಿಡಿದು 19,000ದವರೆಗೂ ಮಾರಾಟ ಆಗಿದೆ. 19,000 ಹೈಯೆಸ್ಟ್ ಪ್ರೈಸು ವಾರಂಗಲ್ಲಲ್ಲಿ ತೇಜಕಾಯ್ದಾದರೆ, ಇದರಲ್ಲಿ ಎಲ್ಲಿಯಪ್ಪ ಅಂದರೆ ಗುಂಟೂರು ಮಾರ್ಕೆಟಲ್ಲಿ ಎಷ್ಟಂದ್ರೆ 20,000. ಸೊ ಅಲ್ಲಿಗೆ ಇಲ್ಲಿಗೆ 1,000 ಡಿಫರೆನ್ಸ್ ಇದೆ, ಓಕೆನಾ? ಇನ್ನು 5531 ಸೀಡ್ಸ್ ನೋಡೋದಾದರೆ ವಾರಂಗಲ್ ಮಾರ್ಕೆಟಲ್ಲಿ 13,000ದಿಂದ ಹಿಡಿದು 14,000ದವರೆಗೂ ಮಾರಾಟ ಆಗಿದೆ. ಇದು ಅಷ್ಟೇ, 1,000 ಡಿಫ್ರೆನ್ಸ್ ಇದೆ ಗುಂಟೂರು ಮಾರ್ಕೆಟ್ ಮತ್ತು ವಾರಂಗಲ್ ಮಾರ್ಕೆಟ್ಗೆ, ಓಕೆನಾ? ಸೊ ಇದಿಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ನಾಳಿನ ವಿಡಿಯೋದಲ್ಲಿ ನಿಮಗೆ ಒಂದು ನರ್ಸರಿಯಲ್ಲಿ ಬೀಜ ಹಾಕೋ ಕ್ರಮವನ್ನು ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ? ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.